ವೀರ ವಿಶ್ವ ಪ್ರತಾಪ ವೀರ ವಿಶ್ವ ಪ್ರತಾಪ ಬಾಯಿ ಹರುಷದಿ ಗುರುವೇ ವಂದಿಸೆ. ಸೇರೆ ತನ್ನಯ ಗೃಹಕ್ಕೆ ಹೊರಟನು ಧೀರನವನು, ಸೇರೆ ತನ್ನಯ ಗೃಹಕ್ಕೆ ಹೊರಟನು ಧೀರನವನು. ಸೇರೆ ತನ್ನಯ ಗೃಹಕ್ಕೆ ಹೊರಟನು ಧೀರನವನು.
ಗುರುವಿನ ಗುಲಾಮನಾಗುವ ತನಕ ದೊರೆಯದಣ್ಣ ಮುಕುತಿ ಅಂತ ಹೇಳಿದ್ರು. ವಿದ್ಯಾರ್ಥಿ ಜೀವನವೆಂದರೆ ಬಂಗಾರದ ಜೀವನ. ನಿನ್ನೆ ಏನು, ಹಿಂದೇನು, ನಾಳೆ ಏನು ಎನ್ನುವಂಥ ಕಲ್ಪನೆ ಇರುವುದಿಲ್ಲ. ಅಂತಹ ವಿದ್ಯಾರ್ಥಿ ಜೀವನದಲ್ಲಿ ಜೀವನವನ್ನು ಸಾಗಿಸುತ್ತಾ ಇದ್ದವನಾಗಿದ್ದೇನೆ. ಯಾವ ವ್ಯಕ್ತಿ ಗುರುವಿನ ಮುಂದೆ ಗುಲಾಮನಾಗ್ತಾನೋ, ಯಾವ ವ್ಯಕ್ತಿ ಹಿರಿಯರನ್ನ ಗೌರವಿಸ್ತಾನೋ, ಕಿರಿಯರನ್ನ ಪ್ರೀತಿಯಿಂದ ನೋಡಿಕೊಳ್ತಾನೋ, ತಂದೆ ತಾಯಿಗಳನ್ನ ದೇವರಂತೆ ಕಾಣ್ತಾನೋ, ಅನ್ನವನ್ನು ಕೊಡುವ ದಾತಾರನ ಮುಂದೆ ದಾಸನಾಗ್ತಾನೋ, ಸತ್ಯಕ್ಕೆ ಧನವಾಗ್ತಾನೋ, ನಿಷ್ಠೂರವನ್ನು ಮೆಟ್ಟಿ ನಿಲ್ತಾನೋ, ಸುತ್ತಲಿರುವ ಸ್ನೇಹಿತರನ್ನ ಬಂಧುಗಳಂತೆ ಯಾವಾತ ಕಾಣ್ತಾನೋ, ಲೋಕದಲ್ಲಿ ಶ್ರೇಷ್ಠ ನಾಗರಿಕನಾಗುವುದಕ್ಕೆ ಸಾಧ್ಯ ಉಂಟಂತೆ. ಅಂತಹ ಶ್ರೇಷ್ಠ ನಾಗರಿಕನಾಗಬೇಕೆನ್ನುವ ಉದ್ದೇಶದಿಂದ ಸದ್ಗುರುವಿನ ಸಹವಾಸದಿಂದ ಸದ್ಗುಣಗಳನ್ನು ಮೈಗೂಡಿಸಿಕೊಂಡು ಸತ್ಪಾತ್ರನಾದವನಿದ್ದೇನೆ. ಅಮೃತ ಪಡೆದ ಗ್ರಾಮಾಧಿಕಾರಿಯ ಮಗ ವಿಶ್ವಪ್ರತಾಪ ಎಂಬುದಾಗಿ ನನ್ನ ಹೆಸರು. ನನ್ನ ಅಪ್ಪನ ಬಯಕೆ ಬಡವನಾಗಿ ಹುಟ್ಟುವುದು ತಪ್ಪಲ್ಲ, ಬಡವನಾಗಿ ವಿದ್ಯಾಭ್ಯಾಸವನ್ನು ಮಾಡುವುದು ತಪ್ಪಲ್ಲ, ಬಡವನಾಗಿ ಜೀವನವನ್ನು ಸಾಗಿಸುವುದು ತಪ್ಪಲ್ಲ. ಬಡವನಾಗಿ ಸತ್ತರೆ ಜೀವನದಲ್ಲಿ ಏನು ಸಾಧನೆ ಮಾಡಲಿಲ್ಲ ಎಂಬುದು ಸ್ಪಷ್ಟ. ಉಳಿದವರು ಬಯಸಿದಂತೆ ಕಾಗದದ ತುಂಡನ್ನು ಗಳಿಸಿ ಶ್ರೀಮಂತನಾಗಬೇಕೆನ್ನುವ ಆಸೆ ನನಗಿಲ್ಲ. ಸುತ್ತಲೂ ಕಾಣುತ್ತಿರುವಂತಹ ಪ್ರಪಂಚದಲ್ಲಿರುವಂತಹ ಹೃದಯ ಶ್ರೀಮಂತರ ಪ್ರೀತಿಯನ್ನು ಗಳಿಸಿ ನಾನೊಬ್ಬ ಶ್ರೀಮಂತನಾಗಬೇಕು ಅಂತ ಹೊರಟವನಿದ್ದೇನೆ.
ಅದಕ್ಕೆ ನನ್ನ ಸಮಸ್ಯೆಯನ್ನು ಆತ್ಮೀಯನಾದಂತಹ ಚಿತ್ರಕೂಟದ ದೊರೆ ಚಾವುಂಡರಾಯನ ಮಗನಾದಂತಹ ಚಂದ್ರಚೇತನನ್ನು ಹೇಳಿದಾಗ ಅರಮನೆಗೆ ಹೋಗಿ ತಂದೆಯಲ್ಲಿ ವಿಷಯವನ್ನು ಮುಟ್ಟಿಸಿ ನನ್ನ ಕರೆಸಿಕೊಳ್ತೇನೆ ಅಂತ ಹೇಳಿದವನಿದ್ದಾನೆ. ಅವನ ಸಹೋದರಿ ಚಂದ್ರಕಾಂತಿಯನ್ನ ಚಂದ್ರಚೇತನನ್ನು ಬೇಕೊಟ್ಟ ಹಾಗಾಯಿತು. ತಂದೆ ಭೂಪಯ್ಯನನ್ನ ಕಾಣುವಂತ ಆತುರ ಕಾತುರ ಕುತೂಹಲ ಹೆಚ್ಚಾಗ್ತಾ ಇದೆ. ನಮ್ಮ ಗ್ರಹದ ನಡೀತದೆ.